ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಗ್ರಾಮದೇವತೆ ಜಾತ್ರಾ ಮಹೋತ್ಸವದ ಅಂಗವಾಗಿ ಪಟ್ಟಣದ ವಿಬಿಸಿ ಹೈಸ್ಕೂಲ್ ಆವರಣದಲ್ಲಿ ನೂತನ ಕಾರ್ಯಾಲಯವನ್ನು ಉದ್ಘಾಟನೆ ಮಾಡಲಾಯಿತು. ಈ ಒಂದು ಸಂದರ್ಭದಲ್ಲಿ ಪ್ರಭುರಾಜ್ ಕಲಬುರ್ಗಿ ಮಾತನಾಡಿ, ಜಾತ್ರೆಯನ್ನು ಯಶಸ್ವಿಗೊಳಿಸಲು ಹಲವು ಸಮಿತಿಗಳನ್ನು ರಚಿಸಲಾಗಿದ್ದು, ಹಿಂದಿನ ಜಾತ್ರೆಯಲ್ಲಿ ನೇತೃತ್ವ ವಹಿಸಿದವರ ಜೊತೆಗೆ ಇನ್ನುಳಿದವರನ್ನು ಸಮಿತಿಯಲ್ಲಿ ಸೇರ್ಪಡೆ ಮಾಡಿಕೊಳ್ಳಲು ಸಲಹೆಯನ್ನು ಅವರು ಈ ಸಂದರ್ಭದಲ್ಲಿ ನೀಡಿದರು. ಈ ವೇಳೆ ಹಣಕಾಸು, ಪ್ರಚಾರ, ಮೆರವಣಿಗೆ, ಆಹಾರ, ಮುದ್ರಣ, ಸಾಂಸ್ಕೃತಿಕ ಅಲಂಕಾರ ಸೇರಿದಂತೆ ಹಲವು ಸಮಿತಿಗಳನ್ನು ರಚಿಸಲಾಗುತ್ತದೆ ಎಂದರು. ಈ ವೇಳೆ ಹಿರಿಯರಾದ MB Navadagi ಹಾಗೂ ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೋಳಸಂಗಿ, ವಕೀಲರ ಸಂಘದ ಅಧ್ಯಕ್ಷ SS Malagatti, Karnataka bank ಮಾಜಿ ನಿರ್ದೇಶಕ ವೆಂಕನಗೌಡ ಪಾಟೀಲ, ಪುರಸಭೆ ಉಪಾಧ್ಯಕ್ಷೆ ಪ್ರೀತಿ ದೇಗನಾಳ, ಸದಸ್ಯೆ ಸಂಗಮ ದೇವರಳ್ಳಿ, ಮುಖಂಡರಾದ YH Vijaykara ಸೇರಿದಂತೆ ಮಾತನಾಡಿದರು. ಇನ್ನು ಈ ವೇಳೆ ಮಲ್ಲಿಕಾರ್ಜುನ್ ನಾಡಗೌಡ, ಶರಣು ಸಜ್ಜನ್, ಸುನೀಲ್ ಇಲ್ಲೂರ್, ಸುಧೀರ್ ನಾವದಗಿ, ಶಿವಕುಮಾರ್ ಬಿರಾದಾರ, ರಾಹುಲ್ಗೌಡ ಪಾಟೀಲ್, ಬಾಪು ಬಿರಾದಾರ್, ಕಾಮರಾಜ್ ಬಿರಾದಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರಣ್ಣ ತಾರ್ನಾಳ ಹಾಗೂ ರಾಜು ಕರಡಿ, ಗುರುಸ್ವಾಮಿ ಬೂದ್ಯಾಳಮಠ, ಹುಲಗಪ್ಪ ನಾಯಕ್ ಮಕ್ಕಳ, ಉಮೇಶ್ ರಾಯನಗೌಡರ, ಮುತ್ತು ರಾಯಗೊಂಡ, ಶ್ರೀಶೈಲ್ ಹೂಗಾರ ಹಾಗೂ ಚನ್ನಪ್ಪಗೌಡ ಬಿರಾದಾರ, ಗುರುಲಿಂಗಪ್ಪಗೌಡ ಪಾಟೀಲ್, ಅಶೋಕ್ ಇರ್ಕಾಲ್, ಶ್ರೀಶೈಲ್ ಪೂಜಾರಿ, ಸದಾಶಿವ ಮಠ, ಟಿ ಭಾಸ್ಕರ್, ಅಮರೇಶ್ ಗುಳಿ, ಬಸಲಿಂಗಪ್ಪ ರಕ್ಕಸಗಿ, ಸಂಗನಗೌಡ ಪಾಟೀಲ, ಸಂಗಪ್ಪ ಮೇಲಿನಮನಿ, ಹುಸೇನ್ ಮುಲ್ಲಾ, ಅಲ್ಲಾಬಕ್ಷ ದೇಸಾಯಿ, ಬಬ್ಬು ಹುಣಸಗಿ, ಮಹಾಂತೇಶ್ ಮಡಿವಾಳರ, ಚಂದ್ರು ಕಲಾಲ್, ಶಹಜಾದ್ ಬಿ ಹುಣಸಗಿ, ಸಹನಾ ಬಡಗೇರ, ಭಾರತಿ ಪಾಟೀಲ್, ಪ್ರತಿಭಾ ಅಂಗಡಿಗೆರೆ, ಸರಸ್ವತಿ ಪೀರಾಪುರ, ಲಲಿತಾ ಇಳಕಲ್, ರೇಣುಕಾ ದೊಡಮನಿ, ದೀಪಾ ದೇಸಾಯಿ, ಮಹಾದೇವಿ ಹಿರೇಮಠ, ಶಾಂತಾ ದೂಪದ್ ಸೇರಿದಂತೆ ಅನೇಕ ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅದರ ಪೂರ್ವಭಾವಿಯಾಗಿ ಜಾತ್ರಾ ಕಮಿಟಿಯ ಆಫೀಸು ಇವತ್ತು ಉದ್ಘಾಟನೆ ಆಯಿತು. ಎಲ್ಲದಕ್ಕೂ ಮೊದಲು ಒಂದು ವಿಷಯವೇನೆಂದರೆ, ಜಾತ್ರೆಗೆ, ಹಲೋ, ಜಾತ್ರೆಗೆ, ಹಲೋ, ಜಾತ್ರೆಗೆ ಮಾಡುವ ಖರ್ಚಿನ ವಿಷಯದಲ್ಲಿ ಶೇಕಡ 60-70% ಹಣವನ್ನು VBC ಆವರಣದಲ್ಲಿ ಹಣ ಬರುತ್ತದೆ. ಆದ್ದರಿಂದ ಎಲ್ಲ ಸಮಾಜ ಬಾಂಧವರು ಮತ್ತು ಜಾತ್ರಾ ಕಮಿಟಿಯವರು VBC ಆಡಳಿತ ಮಂಡಳಿಗೆ ಧನ್ಯವಾದಗಳು ಹೇಳಬೇಕು. ಅದು ಬಾಂಧವರು ಚಪ್ಪಾಳೆ ಮುಖಾಂತರ ಗೌರವ ಸಲ್ಲಿಸೋಣ ಎಂದು ವಿನಂತಿ. ಎಲ್ಲ ಸಮಾಜ ಬಾಂಧವರು ಕೂಡಿದ್ದೀರಿ. ಇಂದು ಹಲವಾರು ಕಮಿಟಿಗಳನ್ನು ಮಾಡುವುದಿದೆ. ಅದಕ್ಕೆ ತಮ್ಮ ಸಲಹೆ ಕೊಟ್ಟು ಕಾರ್ಯಕ್ರಮವನ್ನು ಎಲ್ಲರೂ ಕೂಡಿ ಯಶಸ್ವಿ ಮಾಡೋಣ ಎಂದು ವಿನಂತಿ ಮಾಡಿ ನನ್ನ ಮಾತು.
ಈ ಸ್ಕೂಲಿನಲ್ಲಿರುವ ಜಾಗೆಯ ಬಗ್ಗೆ ಲೀಲಾವನ್ನು ಮಾಡಲಾಯಿತು. ಎರಡನೇ ಕಾರ್ಯಕ್ರಮ ದೇವಿಯ ಪೂಜೆಯೊಂದಿಗೆ ಆಫೀಸ್ ಪ್ರಾರಂಭ. ಯಾರಿಗೆ ಯಾವ ಕಾರ್ಯದಲ್ಲಿ ಇಂಟ್ರೆಸ್ಟ್ ಇದೆ ಅವರು ಆ ಸಮಿತಿಯಲ್ಲಿ ಭರಿಸಿ ಆ ದೇವಿಯ ಕಾರ್ಯವನ್ನು ಮಾಡಬೇಕು. ಹೋದ ಸಲ ಯಾರ್ಯಾರು ಸಮಿತಿಯಲ್ಲಿದ್ದೀರಿ ಎಲ್ಲರೂ ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಿಸಿರಿ. ಅದಕ್ಕಾಗಿ ತಮ್ಮ ಆಸಕ್ತಿ, ಇಚ್ಛೆ, ಭಕ್ತಿ ಎಲ್ಲಿದೆ ಅದನ್ನು ತಾವು ಹೆಸರು ಬರೆಸಿ ಆ ಕಾರ್ಯಕ್ರಮವನ್ನು ಮಾಡಿ ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕು. ನಮ್ಮೂರ ಜಾತ್ರೆ ನಮ್ಮ ಹೆಮ್ಮೆ, ಯಶಸ್ವಿಯಾಗಿಯೇ ಆಗುತ್ತದೆ ಎನ್ನುವ ದೃಢ ನಂಬಿಕೆ ನಮಗಿದೆ. ಅಂತ ಒಂದು ಯುವಕರ ತಂಡ, ಆರ್ಥಿಕ ಸಮಿತಿಯ ತಂಡ, ನಾಡಗೌಡರು, ನಮ್ಮೂರ ಗೌಡರು, ಪುರಸಭೆಯ ಅಧ್ಯಕ್ಷರು ಕಂಕಣಬದ್ಧರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಜಾತ್ರೆಯ ಎಲ್ಲ ಕಾರ್ಯಗಳು ಯಶಸ್ವಿಯಾಗಲಿ, ತಮ್ಮ ಪ್ರತಿಯೊಂದು ಕಾರ್ಯಕ್ಕೂ ತಮ್ಮ ಮಾರ್ಗದರ್ಶನ ಸದಾ ಇರಲೆಂದು ಹಾರೈಸಿ ತಮ್ಮ
ಮುಖ್ಯ ವಿಷಯ ಈ ಕಮಿಟಿ ರಚನೆ ಮಾಡೋದು. ನನ್ನ ವಿಚಾರ, ಒಂದ್ ಐದಾರು ಜನರಿಗೆ ನಾವು ಒಂದು ಕಮಿಟಿ ಮಾಡೋಣ, ಅವರೇ ಎಲ್ಲ ಕಮಿಟಿಗಳು ಮಾಡ್ಕೊಂಡ್ಬಿಡ್ಲಿ. 17-20 ಕಮಿಟಿಗಳು ಅವರೇ ಮಾಡ್ಕೊಂಡ್ಬಿಡ್ಲಿ ಸೂಕ್ತ ಅನಿಸ್ತದ. ಸುಮ್ಮನೆ ನಾವು ಇಲ್ಲಿ ಹೇಳೋದು ಕೂಡ ಸರಿ ಕಾಣೋದಿಲ್ಲ. ನನ್ನ ವಿಚಾರ, ಒಂದು 5 ಜನರಿಗೆ ನಾವು ಒಂದು ಜವಾಬ್ದಾರಿ ಕೊಡೋಣ, ಅವರೆಲ್ಲ ಮಾಡ್ಕೋತಾರೆ. ಮಾಡ್ಕೊಳ್ಳೋದು ಒಂದು ಒಳ್ಳೇದಂತ ನನ್ಗೆ ಅನಿಸ್ತದ. ಅದಕ್ಕೆ ನಾನು ಮತ್ತೆ ಅವಕಾಶ ಕೊಡ್ತೀನಿ ಎಲ್ಲ.
ವ್ಯವಸ್ಥೆಯನ್ನ ಮಾಡ್ತಕ್ಕಂಥ ಉತ್ಸುಕ ಇದ್ದವರನ್ನ ತಾವು ತೆಗೆದುಕೊಂಡು ಈ ಗ್ರಾಮ ದೇವತೆ ಅಂತಾನೆ ಹೇಳಿರಿ. ಗ್ರಾಮ ದೇವತೆ ಜಾತ್ರೆಯಲ್ಲಿ ನನ್ನ ಹೆಸರಿಲ್ಲ ನಿನ್ನ ಹೆಸರಿಲ್ಲ ಅಂತ ಅನ್ನೋರು ಅವ್ರು ಬಹಳ ಕಡಿಮೆ ಆಗ್ತಾರ. ಅವ್ರು ಭಕ್ತಿಯಿಂದ ಇದ್ದವ್ರು ಯಾರು ಅಲ್ಲ. ಯಾರು ಇದು ಗ್ರಾಮ ದೇವತೆ, ನಾನು ಇಲ್ಲಿ ಇಲ್ಲ, ಇಲ್ಲಿ ಏನ್ ಅವ್ಯವಸ್ಥೆ ಆಗುತ್ತೆ ಅದನ್ನ ನೇರವಾಗಿ ಹಿರಿಯರಿಗೆ ಹೇಳ್ಬೇಕು. ಇಲ್ಲಿ ಆಗ್ತಿ VBC ಒಳಗೆ ಆಗ್ತಿದ್ರ ನಾವು ಹೇಳ್ರಿ, ಇಲ್ಲಿ ಸುಧೀರ್ ಅವ್ರಿಗೆ ಹೇಳ್ರಿ, ಇಲ್ಲಿ ಹಿಂಗ ಆಗತೈತಿ ಅಂತೇಳಿ. ಅಥವಾ ಇನ್ನಿತರ ಎಲ್ಲೋ ಪೂಜಾ ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ನಮ್ಮ ಬಡಿಗೆರವ್ರು ನಿಂತಿರ್ತಾರ, ಅಲ್ಲಿ ಯಾರೋ ನಿಂತಿರ್ತಾರ, ಅಲ್ಲಿ ಹಿರಿಯರು ನಿಂತಿರ್ತಾರ, ಅವ್ರಿಗೆ ಹೇಳ್ರಿ. ಎಲ್ಲವನ್ನೂ ಎಲ್ಲರೂ ಕೂಡಿ ಮಾಡಿದಾಗ ಆ ಮಾಡಿದಂತ ಒಂದು ಶ್ರಮ ವಹಿಸಿದಂತ 12 ಮಂದಿಗೆ ತಮ್ಮದೇ ಆದಂತ ಒಂದು ಶಕ್ತಿ ಬರ್ತದೆ.
ಕಲಬುರಗಿ ರಾಜು ಅಣ್ಣರಾಯ್ತು, ನವಗಿ ಕಾಕಾರು ಹೇಳಿದ್ರು ಇಷ್ಟೊತ್ತುವರೆಗೂ. ನಾನೊಂದು ಸಲಹೆ ಏನಂತಂದ್ರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿಯೊಬ್ಬ ಮಹಿಳೆ ಕೂಡ ಮುದ್ದೇಬಿಹಾಳದಲ್ಲಿ ಹೊರಗೆ ಬರ್ತಾ ಇದ್ದಾರೆ. ಅವರಿಗೆ ಒಂದು ಜವಾಬ್ದಾರಿ ಸ್ಥಾನವನ್ನ ಕೊಟ್ಟು ಅವರಿಗೆ ನಿರ್ವಹಿಸಲಿಕ್ಕೆ ಪ್ರತಿಯೊಬ್ಬ ಮಹಿಳೆ ಕೂಡ ಇವತ್ತು ಯಾರು ಹಿಂದೆ ಬಿದ್ದಿಲ್ಲ. ಯಾಕಂತಂದ್ರೆ ಸಾಕಷ್ಟು ಇವತ್ತು ಕಲಬುರಗಿ ರಾಜು ಒಂದು ಎಲ್ಲ ಒಂದು ಕಾರ್ಯಕ್ರಮದಲ್ಲಿ ಮಹಿಳೆಯರ ಒಂದು ಪಾತ್ರವನ್ನು ಕೊಟ್ಟಾಗ ನಾವು ನಿಭಾಯಿಸಿದ್ದೀವಿ. ಅದೇ ರೀತಿಯಾಗಿ ಇವತ್ತು ಸಾವಿರಗಟ್ಟಲೆ ಮಹಿಳೆಯರು ಇವತ್ತು ಬಂದು ಈ ಒಂದು ಜಾತ್ರೆಯಲ್ಲಿ ನಾವು ಕೂಡ ಮುಂದಾಳತ್ವವನ್ನು ವಹಿಸ್ತೀವಿ.
ಆಗುಗಳನ್ನು ಅಂದಾಗ ಮಾತ್ರ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಇದ್ರ ಜೊತೆಗೆ 16 ಕಮಿಟಿಗಳಲ್ಲಿ ಇರ್ತಕ್ಕಂಥ ಜನರ ಜೊತೆ ನಾವು ಕಮಿಟಿ ಸದಸ್ಯರು ನೆಪ ಮಾತ್ರಕ್ಕೆ ಕಾರ್ಯನಿರ್ವಹಿಸ್ತಾ ಇದ್ದಿದ್ದೀವಿ. ಆದ್ರೆ ಇನ್ನುಳಿದ ಜನರು ಆ ಕಮಿಟಿಯ ಸದಸ್ಯರಿಗೆ ಸಲಹೆ ಸೂಚನೆಗಳನ್ನ ನೀಡ್ತಾ ಇರ್ಬೇಕು. ಯಾಕಂದ್ರೆ ಅಲ್ಲಿ ಈ ಜನರಿಗೆ ಗೊತ್ತಿರ್ತದೆ ಸಮಸ್ಯೆ, ಜಾತ್ರೆಯಲ್ಲಿ ಏನಾಗ್ತಿರ್ತದೆ ಏನಿಲ್ಲ ಅನ್ನೋದು. ಯಾಕಂದ್ರೆ ಆ ಕಮಿಟಿ ಸದಸ್ಯರಿಗೆ ಅದು ಗಮನಕ್ಕೆ ಬರ್ತಾ ಇರುವುದಿಲ್ಲ. ಅದಕ್ಕೆ ಉಳಿದ ಜನರು ಸಹಿತ ಅಷ್ಟೇ ಜವಾಬ್ದಾರಿಯಿಂದ ನಮ್ಮೂರ ಜಾತ್ರೆ ನಮ್ಮೂರ ಹೆಮ್ಮೆ ಅಂತ ತಿಳ್ಕೊಂಡು, ಬರೇ ಇದು ಕಮಿಟಿ ಸದಸ್ಯರಿಗೆ ಮಾತ್ರ ಸೀಮಿತ ಐತೆ, ನನಗೆ ಅದು ಬೇಕಪ್ಪ ಅಂತ ಹೇಳಿ ಯಾರು ಕುತ್ಕೋಬಾರ್ದು. ಏನಾದ್ರೂ ಅವ್ಯವಸ್ಥೆ ಆಗ್ತಿದ್ರೆ ಆ ಸದಸ್ಯರಿಗೆ, ಕಮಿಟಿ ಸದಸ್ಯರಿಗೆ ಹೇಳಿದ್ರೆ ಮಾತ್ರ ಆ ಅವ್ಯವಸ್ಥೆಯನ್ನ ಸರಿ ಮಾಡ್ಲಿಕ್ಕೆ ಶಕ್ಯ ಆಗ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಒಂದು ಒಂದು ಏನಂತಾರೆ ಅದಕ್ಕೆ, ಸಹಾಯವಾಣಿ ಒಂದು ಮಾಡಬೇಕು ನನ್ನ ಅಭಿಪ್ರಾಯ. ಜಾತ್ರೆ ಒಳಗೆ ಏನಾದ್ರು ಮಾಹಿತಿ ಬೇಕಾತಂದ್ರೆ ಮತ್ತು ಏನಾದ್ರು ಲೋಪದೋಷಗಳಾದ್ರು ಅಥವಾ ಪ್ರಾಬ್ಲಮ್ ಆತಂದ್ರೆ ಒಂದು ಸಹಾಯವಾಣಿ ಮಾಡಿದ್ರೆ ಬಹಳ ಅನುಕೂಲ ಆಗ್ತದೆ. ಅವ್ರ ಫೋನ್ ನಂಬರ್ ಕಾಂಟ್ಯಾಕ್ಟ್ ಕೊಟ್ರಪ್ಪ ಅಂದ್ರೆ ಜಾತ್ರೆಗೆ ಎಲ್ಲಿ ಏನದ, ಯಾವ ಕಾರ್ಯಕ್ರಮ ಐತಿ, ಏನಾದರೂ ಈ ಒಂದು ಸೆಕ್ಯೂರಿಟಿ ಭದ್ರತೆ ಬೇಕಾಗಿತ್ತಪ್ಪ ಅಂದ್ರೆ ಅಥವಾ ಏನಾದ್ರು ತೊಂದರೆ ಆದ್ರಪ್ಪ ಅಂದ್ರೆ ಆ ಸಹಾಯವಾಣಿ ಮುಖಾಂತರ ಫೋನ್ ಮಾಡಿ ಅದನ್ನ ಸರಿಪಡಿಸಕ್ಕಾಗ್ತದೆ. ಮತ್ತು ಈ ಕಮಿಟಿ ಮಾಡ್ತಾರಲ್ಲ, ಈ ನನ್ನ ಹೆಸರಿಲ್ಲ ನಿನ್ನ ಹೆಸರಿಲ್ಲ ಅಂತ ಯಾರು ತಪ್ಪು ತಿಳ್ಕೊಬೇಡ್ರಿ. ಎಲ್ಲಾರು ಪ್ರತಿಯೊಂದು ಕಮಿಟಿಯ ಒಂದು ಸದಸ್ಯರಿರ್ತೀರಿ. ದಯಮಾಡಿ ತಾಯಿ ಒಂದು ಸೇವಾ ಮಾಡಕ್ ಒಂದು ಅವಕಾಶ ಅದ, ಎಲ್ಲರೂ ಮಾಡ್ಬೇಕಂತ ಹೇಳಿ ನಾನು ಹೇಳ್ತೀನಿ.
ಪ್ರತಿ ದಿವಸ ಈಗ 5 ದಿವಸ ನಾವು ಪ್ರಸಾದ ವ್ಯವಸ್ಥೆ ಮಾಡ್ತೀವಿ. ಒಂದೊಂದು ದಿವಸ ಬುಂದಿ, ಒಂದ್ ದಿವಸ ಶಿರಾ, ಒಂದ್ ದಿವಸ ಸಜ್ಜಿಗೆ ಇಂಥವು ಮಾಡಿ. ಈಗ ಎಲ್ಲಾರ ನಾವು ಪುರಿ ಚಪಾತಿ ಅಂತ ಮಾಡಕ್ ಹೋಗ್ಬೇಡಿ ನನ್ನ ಸಲಹೆ. ಫಸ್ಟ್ ಹೋದ ಸಲ ಹೇಳಿದ್ದೆ, ಅದನ್ನು ಇಂಪ್ಲಿಮೆಂಟ್ ಆಗಲಿಲ್ಲ, ಅದಕ್ಕೆ ನನಗೆ ಬೇಜಾರಾಯಿತು. ಈ ಸಲ ಅದನ್ನು ಇಂಪ್ಲಿಮೆಂಟ್ ಮಾಡಕ್ಕೆ ನಾನು ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ಇದು ಜಾತ್ರೆ, ಇದು ಯಾವುದೇ ಒಂದು ಮದುವೆ, ಇದು ಆಡಂಬರ ನಾವು ಮಾಡಕ್ಕೆ ಇಲ್ಲಿ ಬಂದಿಲ್ಲ. ಜಾತ್ರೆಯಲ್ಲಿ ಏನು ಮಾಡೋಕೆ ನಾವು ಅದೇ ಮಾಡಬೇಕು, ಇದು ನನ್ನ ಸಲಹೆ. ಅನೇಕ ಕೆಲವು ಮಂದಿ ಯುವಕರು ಇನ್ನೂ ಹೆಚ್ಚಿನ ಕೆಲಸ ಮಾಡುವಂತ ಆಸಕ್ತಿ ಉಳ್ಳವರು ಇರ್ತಾರೆ, ಆದ್ರೆ ಯಾರು ಅದನ್ನ ಅವ್ರಿಗೆ ಪರಿಗಣಿಸ್ಬೇಕು. ಯಾಕಂದ್ರೆ ಹಿರಿಯರು ಹೇಳ್ತಿರ್ತಾರೆ ಕೆಲವು ಮಂದಿ ಸಣ್ಣ ಸಣ್ಣ ಅನೇಕ ಯುವಕರು ಬಹಳ ಅಚ್ಚುಮೆಚ್ಚಿನ ಕೆಲಸ ಮಾಡುವಂತ ಅವ್ರನ್ನೆಲ್ಲ ಹಾಕೋಬೇಕು. ಕಮಿಟಿಯಲ್ಲಿ ಹಾಕೊಂಡ ಮಾತ್ರ ಮತ್ತೆ ಶೋಭೆ ಬರ್ತೈತೆ ಅದು. ಯಾಕಂದ್ರೆ ನಾವೇ ದೊಡ್ಡವ್ರು ನಾವೇ ಮಾಡ್ಕೋತ ಹೋದಪ್ಪ ಅಂದ್ರೆ ಅವ್ರಿಗೆ ಸಣ್ಣ ಮಕ್ಕಳಿಗೆ ಕೆಲವು ಮಂದಿ ಬೇಜಾರಾಗತ್ತೆ. ಅದಕ್ಕೆ ಎಲ್ಲ ಸಮಾಜ ಅನೇಕ ದೊಡ್ಡ ದೊಡ್ಡ ಸಮಾಜಗಳಿದಾವೆ, ಆ ಸಮಾಜ ಪ್ರಮುಖರು ತಗೋರಿ. ಕೆಲವೇ ಕೆಲವು ಮಂದಿನ ಹಾಕೋದ್ರಿಂದ ಏನಾಗುತ್ತೆ, ನಮ್ಮನ್ನ ಗುರುತಿಸ್ಲಪ್ಪ ಅಂತ ಭಾವನೆ ಬರ್ತದೆ. ಅನೇಕ ದೊಡ್ಡ ದೊಡ್ಡ ಸಮಾಜಗಳ ಕೈ ಬಿಟ್ಟಿದ್ದೀರಿ. ಈಗ ನೀವು ಆರ್ಥಿಕ ಕಮಿಟಿಲಿ 5 ಜನ ಇದ್ದೀರಿ, ಇನ್ನೊಂದು 3-4 ಜನ ಹಾಕೊಂಡ್ರೆ ನನಗೆ ಸರಿ ಅನ್ಸುತ್ತೆ ನನ್ನ ವಿಚಾರ ಇದೆ. ಯಾಕಂದ್ರೆ ನಾನು ವಿಚಾರ ಹೇಳಿದ್ದು ಇಂಪ್ಲಿಮೆಂಟ್ ಮಾಡ್ಬೇಕಂತೇನಿಲ್ಲ, ನೀವು ಸಲಹೆ ಕೊಡಂತ ನಾನು ಹೇಳಾಕತ್ತೀನಿ. ಅನೇಕ ದೊಡ್ಡ ದೊಡ್ಡ ಸಮಾಜಗಳು ಇದ್ದೀರಿ, ಅವ್ರನ್ನ ಕೈ ಬಿಟ್ಟಿದ್ದೀರಿ, ಅವ್ರನ್ನೆಲ್ಲ ಹಾಕೊಂಡಿದ್ರೆ ಇನ್ನೊಂದು ಸ್ವಲ್ಪ ಶೋಭೆ ಬರ್ತೈತಿ. ಅವರು ಶಕ್ತಿ ನೀವು ಕೈ ಜೋಡಿಸಿ ಇನ್ನಷ್ಟು ಬಲಪಡಿಸಿದಾಗ ಆಗ್ತದ. ಅದಕ್ಕೆ ಇನ್ನೊಂದು ಸ್ವಲ್ಪ ವಿಚಾರ ಮಾಡಿ ಆರ್ಥಿಕ ಸಮಿತಿಯಲ್ಲೂ ಕೂಡ 3-4 ಜನ ಹಾಕೋರಿ. ಬೇರೆ ಕೆಲವೊಂದು ಬೇರೆ ಬೇರೆ ಕಮಿಟಿ 16 ಕಮಿಟಿ ಮಾಡ್ತೀವಿ ಅಂದಿರಲ್ಲ, ಅವ್ರು ಹಿರಿಯರು ಏನು ಕೂಡಿ ಮಾಡ್ತದಕ್ಕೆ ಗಪ್ಪೂರು ಸಾಹೇಬ್ರು ಹೇಳಿದ್ರು 4 ಮಂದಿ ಕೂಡಿ ಅವರೇ ಮಾಡ್ತಾರೆ, ಅದು ಮಾಡೋದು ಒಳ್ಳೆಯ ಕೆಲಸ, ಅದು ಇಲ್ಲ ಅಂತ ಹೇಳಂಗಿಲ್ಲ. ಆದ್ರೆ ಕೆಲವ್ರನ್ನ ಎಲ್ಲರನ್ನೂ ಗಮನಕ್ಕೆ ತಂದು ಮಾಡೋದು ಚಲೋ. ಯಾಕಂದ್ರೆ ನನಗೆ ಕೇಳ್ಯಾರ ಅವರೇ ಮಾಡ್ಯಾರಪ್ಪ ಅಲ್ಲೇ ಮನ್ಯಾಗ ಕೂತು ರೂಮ್ನ್ಯಾಗ ಕೂತು ಅನ್ನೋದು ಭಾವನೆ ಆಗಬಾರ್ದು. ಅದಕ್ಕೆ ಈ ನಾಲ್ಕೈದು ಮಂದಿ ಹಿರಿಯರು ಯಾರು ಮಾಡ್ತೀವಿ, ಹಿರಿಯರು ಹೆಂಗಿರ್ಬೇಕಪ್ಪ ಅಂದ್ರೆ ಎಲ್ಲರನ್ನು ಕರ್ಕೊಂಡು ಹೋಗುವಂತ ಶಕ್ತಿ ಆ ಹಿರಿಯರಿಗೆ ಇರ್ಬೇಕು. ಕೆಲವೇ ಕೆಲವು ಮಂದಿನ ಗುರುತಿಸ್ಕೊಂಡು ಆ ಹಿರಿಯರಿದ್ರೆ ಅದಕ್ಕೂ ಶೋಭೆ ಅಲ್ಲ. ಅದಕ್ಕೆ ಎಲ್ಲ ಹಿರಿಯರು ಕೂಡ ಎಲ್ಲರನ್ನು ಗಮನಕ್ಕೆ ತಗೊಂಡ್ಕೊಂಡು ಮಾಡಿದಾಗ ಮಾತ್ರ ಶೋಭೆ ಆಗುತ್ತೆ. ಎಲ್ಲರನ್ನು ಮೆಚ್ಚು ಸಂಬಂಧ ಕೆಲಸ ಮಾಡಿದ್ರಾಗ ಆಗ್ತಿರಂಗಿಲ್ಲ. ಎಲ್ಲರನ್ನು ಗಮನಕ್ಕೆ ತಗೊಂಡು ಎಲ್ಲ ಸಮಾಜದವ್ರನ್ನು ಅದ್ರಲ್ಲಿ ಹಾಕೊಂಡು ಮಾಡಿದ್ರೆ.
ಒಳಗೆ ಇದ್ರು ಅಷ್ಟೇ, ಇರ್ದಿದ್ರು ಅಷ್ಟೇ, ಇದು ಜಾತ್ರೆ ನಮ್ಮೂರ್ ಜಾತ್ರೆ, ನಾವೆಲ್ಲರೂ ಕೂಡ್ ಮಾಡೋಣ. ಎಲ್ಲರೂ ಕೂಡ್ ಕೈ ಜೋಡಿಸಿದ್ರ ಒಂದು ಒಳ್ಳೆ ಶೋಭೆ ಬರ್ತೈತೆ. ಈ ಜಾತ್ರೆ ಒಳಗ ಏನೇ ಮಹಿಳೆಯರು ಈಗ ಹೆಂಗಂದ್ರ ಈಗ 3 ವರ್ಷಕ್ಕೊಮ್ಮೆ ಆಗುವಂತ ಜಾತ್ರೆ ದೇವಿ ಸಮಾಧಾನ ಹೆಂಗ್ ಮಾಡ್ತಾರ, ಮಹಿಳೆಯರಿಗೂನು ಒಂಥರ ಏನೋ ಒಂದ್ ಎಲ್ಲ ಯಾವ್ದಾರ ಒಂದ್ ಜವಾಬ್ದಾರಿ ಕೊಟ್ರ ಜಾತ್ರೆ ಅತಿ ಭಾರಿ ವಿಜೃಂಭಣೆಯಿಂದ ಆಮೇಲೆ ಶಾಂತಿಯುತವಾಗಿ ನಡೀತೈತೆ. ನಮ್ಗೆಲ್ಲರಿಗೂ ಯಾವ್ದೇ ಜವಾಬ್ದಾರಿ ಕೊಟ್ಟರು ನಾವು ಎಲ್ಲರೂ ಕೈ ಜೋಡಿಸ್ತೀವಿ, ನಿಮ್ಮೊಂದಿಗೆ ನಾವೆಲ್ಲರೂ ಇರ್ತೀವಿ ಅಂತ ಹೇಳಿ ನಾನು.
ಮಾಡ್ಬೇಕಾಗಿದ್ದು ಹೋದ ಸಲ ಕಮಿಟಿ ಮಾಡಿದ್ರೆ ಅದರೊಳಗೆ ಸೇರ್ಪಡೆ ಮಾಡ್ತೇವೆ ನಾವು. ಈ ಹಿಂದಿನ ಮಾಡಿದ ಕಮಿಟಿ ಒಳಗೆ ಹೆಚ್ಚಿಗೆ ಸೇರ್ಪಡೆ ಮಾಡ್ಕೇಳಿ ಮತ್ತಿಷ್ಟು ಅದಕ್ಕೆ ಶೋಭೆ ತರಬೇಕಾ ಎಲ್ಲ ಮಾತು ಹೇಳಿ.